ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹುರುಳಿಕಾಳು ಮತ್ತು ಅಲಸಂದೆ ಕಾಳನ್ನ ಯೂಸ್ ಮಾಡಿಕೊಂಡು ಹೇಗೆ ಉಪ್ಸಾರು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಹುರುಳಿಕಾಳು ತೊಗೊಂಡಿದ್ದೀನಿ, ಅಷ್ಟೇ ಪ್ರಮಾಣದಲ್ಲಿ ಅಲಸಂದೆ ಕಾಳು ಕೂಡ ತೊಗೊಂಡಿದ್ದೀನಿ. ಇದು ಎರಡನ್ನು ಮೊದಲು ನಾನು ಸೋಸಿ ಎತ್ತಿಟ್ಕೊಂಡಿದ್ದೆ. ಇವಾಗ ಎರಡನ್ನೂ ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ತೊಗೊಂಡಾದ್ಮೇಲೆ ನೆಕ್ಸ್ಟ್ ಬಂದು ಇದು ಅಲಸಂದೆ ಕಾಳು ಮತ್ತು ಹುರುಳಿಕಾಳು ಎರಡನ್ನೂ ತೊಳ್ಕೋಬೇಕು ನೀಟಾಗಿ. ಎಲ್ಲ ಕಸ ಎಲ್ಲ ಕೆಲವೊಂದು ಬೀಜಗಳು ಮೇಲೆ ತೇಲ್ತಿರ್ತವೆ, ಮೀನ್ಸ್ ಅದು ಯೂಸ್ಲೆಸ್ ಇರುತ್ತೆ. ಸೊ ಅದನ್ನು ನೀವು ಆಚೆಗೆ ಹಾಕ್ಬಿಡಬೇಕು. ಈ ಥರ ಸೋಸಿ ತೊಳೆದಿಟ್ಕೊಂಡು ಇದಕ್ಕೆ ನೀರು ಹಾಕಬೇಕು. ಎಷ್ಟು ಹಾಕಬೇಕು ಅಂದರೆ, ಹುರುಳಿಕಾಳು ಸ್ವಲ್ಪ ಬೇಗ ಬೇಯು ಬೇಯುತ್ತೆ, ಆದರೆ ಅಲಸಂದೆ ಕಾಳು ತುಂಬ ಲೇಟ್ ಆಗುತ್ತೆ. ಸೊ ನಾನು ಇದನ್ನು ಆಲ್ಮೋಸ್ಟ್ ಅಂದ್ರೂ ಒಂದು ಸೆವೆನ್ ಟು ಏಯ್ಟ್ ವಿಸಿಲ್ಸ್ ಹಾಕಬೇಕು, ಇಡಿಸ್ಬೇಕು. ಆಮೇಲೆ ಒಂದು ಟೊಮೊಟೊ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಇದು ಆಮೇಲೆ ಆ ಕಾಳೆಲ್ಲ ಬೆಂದಾದಮೇಲೆ ಫಿಲ್ಟರ್ ಮಾಡ್ಕೊಂಡ್ಮೇಲೆ ಈ ಟೊಮೊಟೊ ಹಾಕಿರೋದನ್ನ ಕಿವುಚ್ಕೊಳ್ಳೋಕ್ಕೆ, ಕಿವುಚಿ ಇದನ್ನು ಉಪ್ಸಾರಿಗೆ ಸೇರಿಸ್ಕೊಳ್ಳೋಕ್ಕೆ ನಾನು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಾದಮೇಲೆ ಗ್ಯಾಸ್ ಆನ್ ಮಾಡೋಣ. ಓಕೆ, ಇವಾಗ ಇಡ್ತಿದ್ದೀನಿ. ಉಪ್ಪು ಇವಾಗಲೇ ಹಾಕಬಾರ್ದು, ಯಾಕಂದರೆ ಅದು ಏಳೆಂಟು ಕೂಗು ಕೂಗ್ಸೋದ್ರಿಂದ ಇವಾಗಲೇ ಉಪ್ಪು ಹಾಕಿದ್ರೆ ಅದು ಟೇಸ್ಟೇ ಒಂಥರ ಬಂದ್ಬಿಡುತ್ತೆ. ಸೊ ಇವಾಗಲೇ ಆ್ಯಡ್ ಮಾಡಬಾರ್ದು. ಅದನ್ನು ವಿಷಲ್ ಹೊಡೆದಾದ್ಮೇಲೆ ಎತ್ತಿಟ್ಕೊಂಡಾದಮೇಲೆ ನಾವು ಆ್ಯಡ್ ಮಾಡಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ವಿಷಲ್ ಮುಚ್ಚಳ ಹಾಕ್ತಾಯಿದ್ದೀನಿ. ಇದು ಏಳೆಂಟು ಕೂಗು ಆಗೋ ತನಕ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಏಳೆಂಟು ಕೂಗು ಕೂಗಿಸ್ಕೋಬೇಕಾಗುತ್ತೆ. ಇವಾಗ ಸುಮಾರು ಎಂಟರಿಂದ ಹತ್ತು ಕೂಗಷ್ಟು ಕೂಗಿಸಿದ್ದೀನಿ. ನೋಡೋಣ ಕಾಳು ಹೇಗೆ ಬೆಂದಿದೆ ಅಂತ. ನೋಡ್ತಿರ್ಬೋದು, ನೋಡ್ಬೋದು ಕಾಳು ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ನಾನು ಸೋಸ್ಕೊತೀನಿ.
ಇವಾಗ ಟೊಮೊಟೊ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಟೊಮೊಟೊ ಸಪ್ರೇಟ್ ಮಾಡ್ಕೊಂಡಿರೋದನ್ನ ಇದು ಕಿವುಚಿ ಮತ್ತೆ ಉಪ್ಸಾರಿಗೆ ಆ್ಯಡ್ ಮಾಡೋಣ. ಇವಾಗ ಅಲಸಂದೆ ಕಾಳು, ಹುರುಳಿಕಾಳು ಎರಡನ್ನೂ ಬೇಯಿಸಿದಾಗಿದೆ. ಇವಾಗ ಇದನ್ನು ಪಲ್ಯ ಮಾಡೋಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾವೊಂದು ಬಾಣಲೆ ತೊಗೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಇವಾಗ ನಾವು ಫ್ರೈ ಮಾಡೋಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ, ನಿಮಗೆ ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ತೊಗೋಬೋದು. ಒಂದೆರಡು ಕರಿಬೇವು ಎಲೆ ತೊಗೊಂಡಿದ್ದೀನಿ, ಕಾಯಿ ತುರಿ ತೊಗೊಂಡಿದ್ದೀನಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ನೆಕ್ಸ್ಟ್ ನೋಡಿ ಕರಿಬೇವಿನ ಸೊಪ್ಪು ನೋಡಿ ಪಟ ಪಟ ಅಂತ ಸಿಗುತ್ತಿದೆ. ಸ್ವಲ್ಪ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಫ್ರೈ ಮಾಡೋಣ. ನಾನು ಅಲಸಂದೆ ಕಾಳು ಬೇಯಿಸೋದಕ್ಕೆ ಅದಕ್ಕೆ ಉಪ್ಪು ಆ್ಯಡ್ ಮಾಡಿರಲಿಲ್ಲ, ಇವಾಗ ಆ್ಯಡ್ ಮಾಡ್ತೀನಿ. ಯಾಕಂದರೆ ಅಲ್ಲೇ ಆ್ಯಡ್ ಮಾಡಿದ್ರೆ ಅದು ಟೇಸ್ಟು ಒಂಥರ ಉಪ್ಪು ಉಪ್ಪು ಬಂದ್ಬಿಡುತ್ತೆ ಜಾಸ್ತಿ ನಾವು ಕುಗ್ಸೋದ್ರಿಂದ. ಅದಕ್ಕೋಸ್ಕರ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಮತ್ತು ಅದು ಉಪ್ಪು ಕೂಡ ಹಿಡಿಬೇಕು. ಸ್ವಲ್ಪ ಒಂದು ಮಿನಿಟ್ ಆದರೂ ಬೇಕು.
ಓಕೆ, ಫ್ರೈ ಆಗಿದೆ. ಇವಾಗ ನಾವು ಸಪ್ರೇಟ್ ಮಾಡ್ಕೊಂಡಿರುವಂಥ ಕಾಳನ್ನು ಆ್ಯಡ್ ಮಾಡೋಣ. ಇವಾಗ ಸ್ವಲ್ಪ ಕಾಳು ಬಂದು ಪಿಡಿಬೇಕು. ಸೊ ಅಲ್ಲಿ ತನಕ ನಾವು ಈ ಥರ ಸ್ಟಿರ್ ಮಾಡ್ತಿರ್ಬೇಕು. ಇವಾಗ ಪಲ್ಯ ರೆಡಿಯಾಗಿದೆ. ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಇವಾಗ ನೋಡ್ತಿರ್ಬೋದು ನೀವು, ನಾನು ಎಷ್ಟು ನೀರು ಹಾಕಿದ್ದೆ, ಬಟ್ ಇಲ್ಲಿ ಎಷ್ಟೊಂದು ಕಡಿಮೆ ಬಂದಿದೆ ನೋಡಿ. ಇದೆಲ್ಲ ಅದೆಲ್ಲ ಕಾಳೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಉಳಿದಿರೋಂಥ ನೀರು, ಇದನ್ನೇ ನಾವು ಉಪ್ಸಾರು ಅಂತ ಅನ್ನೋದು. ಇದಕ್ಕೆ ನಾನು ಸಪ್ರೇಟಾಗಿ ಖಾರ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಇದು ಖಾರ ಉಪ್ಸಾರಕ್ಕೆ ಅಂತಲೇ ಯೂಸ್ ಮಾಡೋವಂಥದ್ದು ಉಪ್ಸಾರು ಖಾರ. ಇದು ಹೇಗೆ ಮಾಡೋದು ಅಂತ ನಾನು ಒಂದು ಹೊಸ ವೀಡಿಯೋ ಮಾಡಿದ್ದೀನಿ, ಅದನ್ನು ಬೇಕಾದ್ರೆ ನೀವು ನೋಡ್ಬೋದು. ಇಲ್ಲಿ ನಾನು ರುಬ್ಬಿರುವಂಥ ಖಾರನ ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಯೂಸ್ ಮಾಡಿ ಆ್ಯಡ್ ಮಾಡ್ತಿದ್ದೀನಿ. ಇದು ಏನಕ್ಕೆ ಆ್ಯಡ್ ಮಾಡ್ತೀವಿ ನಾವು ಅಂದರೆ, ಇದು ಟೇಸ್ಟ್ ಬಂದು ತುಂಬ ಚೆನ್ನಾಗಿ ಬರುತ್ತೆ. ಖಾರದ ನೀರಾಗಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನಾವು ಮತ್ತು ಈ ಟೊಮೊಟೊ ಇರೋದನ್ನು ಇದನ್ನು ಸ್ವಲ್ಪ ನಾವು ಕ್ಯೂಚ್ಕೋಬೇಕಾಗುತ್ತೆ. ಈ ಥರ ನೀವು ಮಾಡ್ಬೋದು. ಎಲ್ಲ ಕ್ಯೂಚಾಗಿದೆ, ಸ್ಮ್ಯಾಶ್ ಮಾಡಿದ್ದೀನಿ. ನೆಕ್ಸ್ಟು ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಾದ್ಮೇಲೆ ನಿಮ್ಗೆ ಇನ್ನೊಂದು ಸ್ವಲ್ಪ ಸಾಂಬಾರು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಂತರ ನೀವು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತು ಇದನ್ನು ಸ್ವಲ್ಪ ನಾವು ಕುದಿಸ್ಬೇಕು. ಸ್ವಲ್ಪ ಕುದಿ ಬರಬೇಕು. ನೋಡಿ, ಕುದಿ ಬರ್ತಿದೆ, ಕುದಿ ಬಂದಿದೆ. ಇವಾಗ ನಾವು ಸ್ಟವ್ನ ಆಫ್ ಮಾಡೋಣ.
ಟೇಸ್ಟ್ ಬೇಕಾದ್ರೆ ನೀವು ನೋಡ್ಕೊಬೋದು, ಉಪ್ಪು ಕಡಿಮೆ ಜಾಸ್ತಿ ಇದ್ದರೆ ಹಾಕೊಬೋದು. ಇವಾಗ ನಾಟಿ ಹಳ್ಳಿ ಸ್ಟೈಲಿ ಹಳ್ಳಿ ಶೈಲಿಯ ನಾಟಿ ಎಸ್ ಹುರುಳಿಕಾಳು ಮತ್ತು ಅಲಸಂದೆ ಕಾಳಿನ ಉಪ್ಸಾರು ರೆಡಿಯಾಗಿದೆ. ಇದು ಇವಾಗ ಸವಿಯಲು ಸಿದ್ಧ. ಇವಾಗ ರುಚಿ ಕರೆಕ್ಟಾಗಿದೆ. ಇವಾಗ ಇದನ್ನು ಬಡಿಸ್ಕೊಳ್ಳೋಣ. ಮುದ್ದೆ, ಮತ್ತು ಇನ್ನೂ ನಿಮಗೆ ಹೆಚ್ಚು ಉಪ್ಪು ಖಾರ ಬೇಕು ಅನಿಸಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಮತ್ತು ಒಂದೇನೇ ಎಕ್ಸ್ಟ್ರಾ ಅಂದರೆ ಇಲ್ಲಿ ತುಪ್ಪ. ತುಪ್ಪ ಇದು ತುಂಬಾ ಬೆನಿಫಿಟ್ಸ್ ಇದೆ, ನಿಮ್ಗೆ ಗೊತ್ತಿದೆ ಬೆನಿಫಿಟ್ಸ್ ಏನೇನಿದೆ ಅಂತ. ಇದನ್ನು ನಾವು ಉಪ್ಸಾರಿಗೆ ಹಾಕ್ಕೊಂಡ್ರೆ ಇದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಸಾಂಬಾರು ಬಿಸಿ ಇದ್ದಾಗಲೇ ಹಾಕಬೇಕು, ಯಾಕಂದರೆ ಇದು ಕರಗಬೇಕಲ್ವ. ಸೊ ಸೊ ಇವಾಗ ನಮ್ಮ ಹಳ್ಳಿ ಶೈಲಿಯ ಉಪ್ಸಾರು ರೆಡಿಯಾಗಿದೆ. Thank you thank you for watching. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.